ಎಲ್ಲರಿಗೂ ನಮಸ್ಕಾರ. Welcome to ThejuDineshkannadavlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನಿಲ್ಲಿ ಇವತ್ತು ನಮ್ಮ ಮನೆಯಲ್ಲಿ ಹೇಗೆ ಮೊಟ್ಟೆ ಸಾಂಬಾರು ಮಾಡ್ತಾರೆ ಅಂತ ನಿಮಗೆಲ್ಲರಿಗೂ ತಿಳಿಸ್ತಾ ಇದ್ದೀನಿ. ನಾನಿಲ್ಲಿ ಫಸ್ಟಾಗಿ 2 ಈರುಳ್ಳಿ, 4 ಬೆಳ್ಳುಳ್ಳಿ, ಅರ್ಧ ಟೊಮೆಟೊ, ಆಮೇಲೆ ತುರ್ಕೊಂಡಿದ್ವಲ್ಲ ಅದು ಕಾಯಿ, ಮತ್ತು ಹುರ್ಗಡ್ಲೆ, ಒಂದೆಡಿ ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಕೂಡ ನಾನು ಜಾರ್ಗೆ ಹಾಕೋತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ರುಬ್ಕೋಬೇಕು. ರುಬ್ಬಾದಮೇಲೆ 1 ಸ್ಪೂನ್ ಮಟನ್ ಸಾಂಬಾರು ಖಾರದ ಪುಡಿನ ಹಾಕ್ಕೊಂಡು ಇನ್ನೊಂದ್ಸಲಿ ರುಬ್ಕೊಳ್ಳಿ. ನೆಕ್ಸ್ಟು ಬಾಣಲಿ ತೊಗೊಂಡು ಬಾಣಲಿ ಕಾದಾದಮೇಲೆ ಎಣ್ಣೆನ ಹಾಕೋಬೇಕು. ಎಣ್ಣೆ ಕಾದಾದಮೇಲೆ ನಾನಿಲ್ಲಿ ಈರುಳ್ಳಿನ ಹಾಕೋತಾ ಇದ್ದೀನಿ. ಈರುಳ್ಳಿ ಹಾಕೊಂಡಾದಮೇಲೆ ಅದನ್ನು ಸ್ವಲ್ಪ ಹಾಗೆ ಫ್ರೈ ಮಾಡ್ಕೋತಾ ಬನ್ನಿ. ನಿಮ್ಮನೇಲೂ ಕೂಡ ಈ ಮೊಟ್ಟೆ ಸಾಂಬಾರು ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ, ಈ ಮೊಟ್ಟೆ ಸಾಂಬಾರು ತುಂಬ ಚೆನ್ನಾಗಿ ಇರುತ್ತೆ. ಆಮೇಲೆ ನೆಕ್ಸ್ಟು ನಾವಿಲ್ಲಿ ಮಸಾಲೆನ ರುಬ್ಕೊಂಡಿದ್ವಲ್ಲ ಅದನ್ನು ಹಾಕೋಬೇಕು. ಮಸಾಲೆ ಹಸಿ ವಾಸನೆ ಹೋಗೋ ತನಕ ಅದನ್ನು ಕೈ ಆಡಿಸ್ತಾ ಬನ್ನಿ. ನೆಕ್ಸ್ಟು ನಾನಿಲ್ಲಿ ಮಸಾಲೆನ ರುಬ್ಕೊಂಡಿದ್ವಲ್ಲ ಅದೇ ಜಾರ್ಗೆ ನೀರು ಹಾಕ್ಕೊಂಡು ಬಾಣಲಿಗೆ ಹಾಕೋಬೇಕು. ಅದಾದಮೇಲೆ ನೆಕ್ಸ್ಟು ನಾನಿಲ್ಲಿ ಗರಂ ಮಸಾಲಾನ ಹಾಕೋತಾ ಇದ್ದೀನಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋಬೇಕು. ನೀವಿಲ್ಲಿ ಪುಡಿ ಉಪ್ಪು ಯೂಸ್ ಮಾಡೋದಕ್ಕಿಂತ ಕಲ್ಲುಪ್ಪನ್ನ ಯೂಸ್ ಮಾಡಿದರೆ ಸಾಂಬಾರು ತುಂಬ ರುಚಿಯಾಗಿ ಬರುತ್ತೆ. ನೆಕ್ಸ್ಟು ಇಲ್ಲಿ ಮೊಟ್ಟೆನ ಒಂದೊಂದಾಗೆ ಹೊಡೆದು ಹಾಕಿ. ಒಟ್ಟಿಗೆ ನೀವು ಮೊಟ್ಟೆನ ಹೊಡೆದು ಹಾಕೋಕ್ಕೆ ಹೋಗ್ಬೇಡಿ, ಒಂದೊಂದಾಗಿ ಒಂದೊಂದಾಗಿ ಮೊಟ್ಟೆನ ಹೊಡೆದು ಹಾಕಿ. ಇಲ್ಲಿ ನಾನಿಲ್ಲಿ 4 ಮೊಟ್ಟೆನ ಹಾಕೋತಾ ಇದ್ದೀನಿ. ನಿಮ್ಮ ಮನೇಲಿ ಜನ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಇದ್ದರೆ ನೀವು ಮೊಟ್ಟೆನ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡಿಕೊಂಡು ಹಾಕಿ. ನೆಕ್ಸ್ಟು ಮೊಟ್ಟೆ ಎಲ್ಲ ಹೊಡೆದು ಹಾಕಾದ್ಮೇಲೆ ಸ್ವಲ್ಪ ಹೊತ್ತು ಪ್ಲೇಟ್ನ ಮುಚ್ಚಿ ಹಾಗೆ ಬಿಡಿ. ನೋಡಿ, ಹೀಗೆ ಮೊಟ್ಟೆ ಬೆಂದಿರಬೇಕು. ನೀವು ಇದನ್ನು ಒಂದೊಂದಾಗಿ ಒಂದೊಂದಾಗಿ ತಿರುಗಿಸ್ಕೊತಾ ಬರಬೇಕು. ನೀವು ಅಕಸ್ಮಾತ್ ಇದನ್ನು ಫಾಸ್ಟಾಗಿ ಏನಾದರೂ ಬೇಗ ಬೇಗ ಮೊಟ್ಟೆನ ತಿರುಗಿಸ್ಕೊತಾ ಬಂದರೆ ಮೊಟ್ಟೆ ಎಲ್ಲ ಕಲಸೋಗುತ್ತೆ. ಹಾಗಾಗಿ ನೀವು ಇದನ್ನು ಒಂದೊಂದಾಗಿ ಒಂದೊಂದಾಗಿ ಬಿಡಿಸ್ಕೊತಾ ಬರಬೇಕು. ನೋಡಿ, ಮೊಟ್ಟೆ ಹೀಗೆ ಬೆಂದಿರಬೇಕು. ಇದನ್ನು ನೀವು ಚಪಾತಿ, ರೈಸ್, ಮುದ್ದೆಗೆ ಈ ಸಾಂಬಾರು ಮಾಡ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ನೀವು ಕೂಡ ಒಂದ್ಸಲಿ ಮನೇಲಿ ಈ ಮೊಟ್ಟೆ ಸಾಂಬಾರು ರೆಸಿಪಿನ ಮಾಡಿ ನೋಡಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡಿ.